ಇವ ಕಳಿನ ಕೇಸ ಮತ್ತು ಜಗಳದ ಇದ್ರೊಳಗೆ ಅದಾನ ಸರ್.
ಅಲ್ಲ, ಇವನು ಯಾವ ಇದ್ರ ಮೇಲೆ ಕರ್ಕೊಂಡ್ ಬರ್ತೀರಿ?
ತಲೆ ಹೊಡೆದು ಸರ್, ಅದಕ್ಕೆ ಇದನ್ನ ಮಾಡಲಿಲ್ಲ ಇಲ್ಲಿ ಈಗ.
ಹಾ? ಯಾಕೆ ತಲೆ ಹೊಡೆದಿರೋದು?
ಮನೆಗಳು ಬಿದ್ದಿದ್ದು ಸರ್.
ಹಾ, ಕುಡಿದು ಬಿದ್ದಿರ್ಬೇಕು.
ಮನೆಗಳು ಬಿದ್ದು.
ಬಾಯ್ಲಿ. ಯಾವಾಗ ಆಗಿರೋದು?
ಸರ್, ಒಂದು
ನುಣ್ಣು ಗುಂಡ ಹೊಡೆಸ್ಬಿಡು. ಈ ತಲೆಗೆ ಹೊಡಿಬೇಕಾದ್ರೆ, ಸೂಚರ್ ಹಾಕ್ಬೇಕಾದ್ರೆ ಎಲ್ಲ ಹೊಡಿತಾರಲ್ಲಪ್ಪ, ಅಷ್ಟೇ.
ಗುಂಡು ಮಾಡಂತೀರಿ ಸರ್. ಮಾಡಿಲ್ಲ ಸರ್.
ನುಣ್ಣು ಗುಂಡ ಹೊಡೆಸ್ಬಿಡು.
ಟ್ರೀಟ್ಮೆಂಟ್ ಮಾಡಿಲ್ಲ ಸರ್. ಟ್ರೀಟ್ಮೆಂಟ್ ಮಾಡಿಲ್ಲ ಸರ್.
ಟ್ರೀಟ್ಮೆಂಟ್ ಯಾರು ಮಾಡ್ತಾರೆ ನಿನಗೆ? ಕಷ್ಟ ಅಂತ ಹೋದವ್ರಿಗೆ ಮಾಡೋದ್ ಕಷ್ಟ. ನಿನ್ ವೇಷ ನೋಡಿದ್ರೆ ಯಾವನ್ ಮಾಡ್ತಾರೆ?
ಎಲ್ಲ ತಲೆ ತಲೆ ಬೋಳಿಸ್ಕೊಂಡು.
ಸಪ್ರೇಟ್ ಫಾರ್ಮ್ ಮಾಡಿ, ಇಲ್ಲೇ ಸಪ್ರೇಟ್ ಫಾರ್ಮ್ ಮಾಡಿ. ಈ ಕಡೆ ಬಂದು ಏನ ನೋಡ್ಲಿಕ್ಕಾದ್ರೂ ಅವಕಾಶ ಕೊಡ್ರಿ. ಅವ್ರಿಗೆಲ್ಲ ವೇಷ ನೋಡ್ರಿ, ಅವರು ಏನಕ್ಕಪ್ಪ ಬಿಟ್ಟಿರೋದು ಇದು? ಏನ್ ಹೆಸರು? ಹಾ, ಅಚ್ಚುಕಟ್ಟಾಗಿ ಶೇವಿಂಗ್ ಮಾಡಿಸ್ಕೊಂಡ್ ಬರ್ಬೇಕು. ನೀನ್ ನಿನ್ ಗಡ್ಡ ಬಿಟ್ಕೊಂಡು ದೊಡ್ಡ ಸಾಚಾ ತರ ಓಡಾಡಿದ ತಕ್ಷಣ ಇನ್ನೊಂದಿನ ಕೊಲೆ ಕೇಸಲ್ಲಿ ಹೋಗೋದಿಲ್ಲ. ಹೋಗು, ನಿಲ್ಸ್ಕೊಳ್ರಿ ಸೈಡಿಗೆ ಅವ್ರನ್ನೆಲ್ಲ.
ದೇವ್ರಿಗೆ ಹೋಗ್ಬೇಕು.
ಯಾವ ದೇವ್ರ ಕಾಯ್ತಾನ ನಿನಗೆ? ದೇವ್ರಿಗೆ ಹೋಗೋದು ಹೇಳಲೇಬೇಡ್ರಿ ನಿಮ್ಗೆ. ಯಾವ ದೇವ್ರು ಕಾಯಲ್ಲ. ದಿನ ಬೆಳಿಗ್ಗೆ ಎದ್ದು ಪೂಜೆ ಮಾಡೋರ್ಗೆ ದೇವ್ರ ಕಾಯೋದು ಕಷ್ಟ ಐತಿ ಇವಾಗ. ತಗೊಳ್ಳಿ ಅವ್ರನ್ನೆಲ್ಲ. ಅವ್ನು ಯಾವ ನೋಡಿ, ಅವನು ಲೋಫರ್ ನಿಂತಂಗ್ ನಿಂತವನು. ಹಾ, ಏನಿದೆ ಇದೆಲ್ಲ ವೇಷ? ಹಾ, ಮಾರ್ಕೆಟಲ್ಲಿ ರನ್ ಆಗಕ್ ಬೇಕೇನೋ ಕಲರ್. ಹೋಗು.
ಗಡಿಗೆ ಚಂದ್ರ ಅಂತ.
ನಿನ್ನ ವೇಷ ಏನು?
ಇಲ್ಲ ಸರ್, ಆಟೋ ಹೊಡ್ಕೊಂಡು ಹಂಗೆ ಬಂದೆ ಸರ್, ಕರೆ ಸರ್.
ಆಟೋ ಆದ್ರೂ ಹೊಡಿ, ನೀನು ಹತ್ಕೋತಾರ? ನೀನು ಈ ವೇಷದಲ್ಲಿದ್ರೆ ಆಟೋದಲ್ಲಿ ಹತ್ಕೋತಾರ?
ಹ್ಞೂ ಸರ್, ಹೊಡ್ಯಾಕ.
ನಾನು ಬಂದು ಹತ್ಕೋಬೇಕಂದ್ರೆ ಅಥವಾ ನಮ್ಮ ಮನೇಲಿ ಯಾರಾದ್ರೂ ನಮ್ಮ ತಾಯಂದ್ರೆ ಯಾರು ಕಳಿಸ್ಬೇಕಂದ್ರೆ ನಾನು ಕಳಿಸಲ್ಲಪ್ಪ ನಿನ್ನ ವೇಷ ನೋಡಿ. ಆಟೋ ಡ್ರೈವರ್ಗಳು ಹೆಂಗಿರ್ತಾರೆ ನೋಡಿದ್ಯಾ ಸಿನಿಮಾದಲ್ಲಿ?
ಇಲ್ಲ ಸರ್.
ಹಾ, ಶಂಕರ್ನಾಗ್ ಅವರೆಲ್ಲ ಅಲ್ಲ ನಿಮಗೆ ಇನ್ಸ್ಪಿರೇಷನು? ಹೆಂಗಿರ್ತಾನೆ ಶಂಕರ್ನಾಗ್? ನಿಮ್ಮ ಮಕ ನೋಡಿದ್ರೆ ಔಟ್ ಅಂಡ್ ಔಟ್ ಕ್ರಿಮಿನಲ್ ಇದ್ದಂಗಿದೆ.
ಸರ್, ಬೆಳಗ್ಲಿಂದ ಬಂದೆ ಸರ್, ಬೆಳಗ್ಗೆನ ಬಂದೆ ಸರ್.
ಹಾ, ಆಯ್ತಪ್ಪ, ಬೆಳಗ್ಗೆಯಿಂದ ಬೆಳೆದಿಲ್ಲಲ್ಲ ಇವೆಲ್ಲ ಗಡ್ಡ, ತಲೆ ಕಲರು.
ಸರ್, ಮುಖ ತೊಳ್ಕೊಂಡಿಲ್ಲ ಸರ್.
ಹಾ, ಏಯ್, ಮಕ ತೊಳ್ಕೊಳೋದಕ್ಕೂ ಮಕದ ಮೇಲೆ ಗಡ್ಡ ಬರೋದಕ್ಕೂ ವ್ಯತ್ಯಾಸ ಇಲ್ವಾ?
ಮುಖನೂ ತೊಳ್ಕೊಂಡಿಲ್ಲ ಸರ್. ಹಾಂ ಸರ್, ಹೌದು ಸರ್.
ಹೋಗು. ಏ ನೋಡ್ರಿ, ಇವನ್ನೆಲ್ಲ ತೆಗಿ. ಭಾಳ ಭಾಳ ಶ್ರದ್ಧೆಯಿಂದ ಇರ್ಬೇಕು, ಭಾಳ ಕಟ್ನಿಟ್ಟಿಂದ ಇರ್ಬೇಕು.